ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ವಚನಗಳು ಅಂತಕ್ಕಂಥ ಒಂದು ಪುಟ್ಟ ವಿಡಿಯೋ ಪಾಠ ಇವತ್ತು ಹೊರಗೆ ತರ್ತಾ ಇದ್ದೇನೆ. ವಚನ ಅಂತಂದರೆ ಎಣಿಕೆ ಅಂತ ಅರ್ಥ, ಎಣಿಸೋದು, ಕೌಂಟಿಂಗ್. ಈ ಪಾಠ ಯಾರಿಗೆಲ್ಲ ಅವಶ್ಯಕತೆ ಇದೆ, ಲಾಭ ಆಗ್ತದೆ ಅಂತಕ್ಕಂಥದ್ದು ಎರಡನೇ ತರಗತಿಯ ಮಕ್ಕಳಿಂದ 10ನೇ ತರಗತಿಯವರಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂತಹ ಅಭ್ಯರ್ಥಿಗಳಿಗೆ ಖಂಡಿತವಾಗಿಯೂ ಈ ವಿಡಿಯೋ ಪಾಠ ಲಾಭದಾಯಕವಾದದ್ದು. ಯಾಕೆ ಅಂತಂದರೆ ಇದು ಬೇಸಿಕ್, ನಾವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಸಂಗತಿ. ತಿಳಿದಿದ್ದರೂ ಕೂಡ ನೀವು ಒಂದು ಸಲ ನೋಡಿದರೆ ನಿಮಗೆ ಇದು ಇನ್ನಷ್ಟು ಮನನ ಆಗ್ತದೆ ಈ ಪಾಠ ಅಂಥೇಳಿ ನನ್ನ ಒಂದು ನಂಬಿಕೆಯಾಗಿದೆ. ವಿದ್ಯಾರ್ಥಿಗಳೇ, ವಚನ ಅಂತಂದರೆ ಎಣಿಕೆ ಅಂಥೇಳಿ ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ. ಏಕವಚನ ಮತ್ತು ಬಹುವಚನ ಅಂತಕ್ಕಂಥದ್ದು ಎರಡು ಪ್ರಕಾರಗಳಿವೆ. ಏಕವಚನದ ಒಂದು ವ್ಯಾಖ್ಯೆ, ವ್ಯಾಖ್ಯೆ ಅಂದರೆ ಡೆಫಿನೇಷನ್. ಒಂದು ಪದವನ್ನು ಪ್ರಯೋಗ ಮಾಡಿದಾಗ ಕೇವಲ ಒಂದು ಎಂಬ ಅರ್ಥ ಬರುವಂತಿದ್ದರೆ ಏಕವಚನ. ಯಾವುದೇ ಒಂದು ಪದ ನಾವು ಪ್ರಯೋಗ ಮಾಡಿದ್ರೆ ಅದು ಒಂದೇ ದಪ್ಪ ಅಂತೇಳಿ ನಮಗನಿಸ್ತಿತ್ತು ಅಂತಂದ್ರೆ, ಉದಾಹರಣೆಗೆ ಅಕ್ಕ ಒಬ್ಬಕಿನೇ ಅದಾಳೆ, ಮನೆ ಒಂದೇ ಇದೆ, ರಾಜ ಒಬ್ಬ ವ್ಯಕ್ತಿ, ಎತ್ತು ಒಂದು ಇದೆ, ರಾಣಿ ಒಬ್ಬರು. ಈ ಪ್ರಕಾರವಾಗಿ ಮರ, ಪುಸ್ತಕ, ಪೆನ್ನು, ಅಣ್ಣ, ಈ ಪ್ರಕಾರವಾಗಿ ನಾವು ಅನೇಕ ಪದಗಳನ್ನು ನಾವು ಏಕವಚನ ಅಂಥೇಳಿ ನಾವು ತಿಳಿದುಕೊಳ್ಬೇಕು. ಇನ್ನು ಒಂದು ವೇಳೆ ಅದನ್ನೇ ನಾವು ಬಹುವಚನವಾಗಿ ಅಧ್ಯಯನ ಮಾಡಲಿಕ್ಕೆ ಬಂದಾಗ ಅದು ಏನು ಹೇಳ್ತಾ ಅಂತಕ್ಕಂಥದ್ದು ನಾವು ತಿಳಿದುಕೊಳ್ಳೋಣ. ಬಹುವಚನ, ಒಂದು ಪದವನ್ನು ಪ್ರಯೋಗ ಮಾಡಿದಾಗ, ಪ್ರಯೋಗ ಅಂದರೆ ಉಪಯೋಗ, ವಾಕ್ಯದಲ್ಲಿ ಉಪಯೋಗ ಮಾಡುವುದಕ್ಕೆ ಪ್ರಯೋಗ ಮಾಡುವುದು ಅಂತ ಹೇಳ್ತಾರೆ. ಒಂದು ಪದವನ್ನು ಪ್ರಯೋಗ ಮಾಡಿದಾಗ ಅದು ಎರಡು, ಕೌಂಟಿಂಗ್ ಎಣಿಕೆ, ಎರಡು ಅಥವಾ ಅದಕ್ಕಿಂತ ಹೆಚ್ಚು ಎಂಬ ಅರ್ಥ ಬರುವಂತಿದ್ದರೆ ಬಹುವಚನ. ಉದಾಹರಣೆ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ನಾಮಪದಗಳ ಮುಂದೆ ಅರು, ವು, ಗಳು, ಅಂದಿರು ಇಂತಹ ಬಹುವಚನ ಸೂಚಕ ಪದಗಳು ಸೇರಿರ್ತವೆ. ಈಗ ರಾಜ ಅಂತಿದ್ದದ್ದು ರಾಜರು, ಅರು ಅಂತಕ್ಕಂಥ ಬಂತು ನೋಡ್ರಿ. ನೀನು ಅಂತಂತಕ್ಕಂಥದ್ದು ನೀವು, ಮರ ಮರಗಳು, ಅರು, ಯರು, ರಾಣಿ, ರಾಣಿಯರು, ಅಂದಿರು, ಅಣ್ಣಂದಿರು, ಅಣ್ಣ ಅಣ್ಣಂದಿರು. ಅಂದರೆ ಇಲ್ಲಿ ಅಣ್ಣಂದಿರು ಉದಾಹರಣೆನೇ ನಾವು ತಗೊಳ್ಳೋಣ. ಅಣ್ಣಂದಿರು ಅಂತಂದಾಗ ಒಬ್ಬ ಅಲ್ಲ, ಖಂಡಿತವಾಗಿಯೂ ಇಬ್ಬರು ಇರ್ಬೋದು ಅಥವಾ ಅದಕ್ಕಿಂತ ಹೆಚ್ಚಿಗೆ ಇರ್ಬೋದು. ಅಂದರೆ ಒಂದು ನಾಮಪದವನ್ನು ನಾವು ಪ್ರಯೋಗ ಮಾಡುವ ಕಾಲಕ್ಕೆ, ಉಪಯೋಗ ಮಾಡುವ ಕಾಲಕ್ಕೆ ಅದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಕ್ತಿಗಳಲ್ಲಿದ್ದಾರೆ ಅಥವಾ ಸ್ಥಳಗಳಲ್ಲಿವೆ ಅಥವಾ ವಸ್ತುಗಳಿವೆ ಅಂತಕ್ಕಂಥದ್ದು ನಾವು ತಿಳಿದುಕೊಂಡಾಗ ಅದು ಬಹುವಚನ ಆಗುತ್ತದೆ. ಇನ್ನು ಪರೀಕ್ಷಾ ದೃಷ್ಟಿಯಿಂದ ಇದನ್ನು ಹೇಗೆಲ್ಲ ನಾವು ಅಧ್ಯಯನ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ವಚನ ಬದಲಿಸಿ ಬರೆಯಿರಿ ಅಂತಕ್ಕಂಥದ್ದು ಬರ್ತದೆ ಇಲ್ಲಿ. ಅಂದರೆ ಇದ್ದದ್ದು ವಚನ ಅದನ್ನು ಚೇಂಜ್ ಮಾಡಬೇಕು. ಉದಾಹರಣೆಗೆ ಅರಸ, ಅರಸರು, ಶಿಕ್ಷಕ, ಕ್ಷಮಿಸಿ, ಶಿಕ್ಷಕರು ಬಹುವಚನ ಇದೆ, ಇದು ಏಕವಚನ ಶಿಕ್ಷಕ. ಸ್ನೇಹಿತ, ಸ್ನೇಹಿತರು, ಇದು ಏಕವಚನ ಇದೆ, ಇದನ್ನು ಬಹುವಚನವಾಗಿ ಪರಿವರ್ತಿಸಲಾಗಿದೆ. ಅಕ್ಕ, ಅಕ್ಕಂದಿರು ಅಂತಕ್ಕಂಥದ್ದು ಬಹುವಚನವಾಗಿ ಪರಿವರ್ತಿಸಲಾಗಿದೆ. ಮರ, ಮರಗಳು, ಕ್ಷಮಿಸಿ, ಇದು ಬಹುವಚನ ಆದರೆ ಇದು ಏಕವಚನ. ಯೋಧರು, ಯೋಧ. ಇದರ ಒಟ್ಟಾರೆ ಅರ್ಥ ಏನು ಅಂತಂದ್ರೆ ಪರೀಕ್ಷೆಯಲ್ಲಿ ಯಾವ ಪ್ರಕಾರದ ಪ್ರಶ್ನೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೊಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಅದು ಅಲ್ಲದೆ ಕೆಲವೊಂದು ಸಲ ನಾವು ಇಲ್ಲಿ ನಾನು ತಪ್ಪು ಬರೆದಿದ್ದೇನೆ, ದಯವಿಟ್ಟು ಕ್ಷಮಿಸಬೇಕು. ವಚನ ಹೆಸರಿಸಿರಿ. ಓಕೆ, ಕ್ಷಮಿಸಿ, ವಚನ ಹೆಸರಿಸಿರಿ. ನಾನು ಈ ಹಿಂದೆ ಲಿಂಗ ಬದಲಿಸಿರಿ ಅಥವಾ ಲಿಂಗ ಹೆಸರಿ ಇಂತಹ ಪಾಠಗಳನ್ನು ಮಾಡಿರುವುದರಿಂದ ಈ ಪ್ರಕಾರವಾಗಿ ಆಗಿದೆ, ಕ್ಷಮೆ ಇರಲಿ. ನೋಡಿ, ಈಗ ಎಲೆ ಅನ್ನುವುದು ಏಕವಚನದ ಪದ ಆಗಿದೆ, ಸರಿನಾ? ಇದನ್ನು ಹೆಸರಿಸಬೇಕಾಗ್ಯದ, ಅದು ಏಕವಚನ ಪದ ಅಂತೇಳಿ ಹೆಸರಿಸಬೇಕು. ವೃಕ್ಷಗಳು, ಇದು ಖಂಡಿತವಾಗಿಯೂ ಬಹುವಚನ. ನಮಗೆ, ಇದು ಬಹುವಚನ. ಅರಸ ಏಕವಚನ. ಅಂದರೆ ಎರಡೂ ತಿಳಿದುಕೊಳ್ಳ್ರಿ. ವಚನ ಬದಲಿಸಿರಿ ಅಂತ ಬಂದಾಗ ವಚನ ಬದಲಾಯಿಸಿ ಬರೆಯಬೇಕು, ವಚನ ಹೆಸರಿಸಿರಿ ಅಂತ ಬಂದಾಗ ವಚನ ಹೆಸರಿಸಿ ಬರೆಯಬೇಕು. ವಿದ್ಯಾರ್ಥಿಗಳೇ, ಖಂಡಿತವಾಗಿಯೂ ತಮಗೆ ಈ ವಿಡಿಯೋ ಪಾಠ ಇಷ್ಟ ಆಗಿರ್ತದೆ ಮತ್ತು ಇದು ಅನಿವಾರ್ಯ, ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಸಂಗತಿಗಳು. ಒಂದು ವೇಳೆ ಈಗಾಗಲೇ ತಿಳಿದುಕೊಂಡಿದ್ದರೆ ತುಂಬ ತುಂಬಾ ಸಂತೋಷ. ಆದರೂ ಕೂಡ ಈ ಪಾಠವನ್ನು ತಾವು ಅನೇಕ ಸಲ ನೋಡಬೇಕು ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಶೇರ್ ಮಾಡಿ. ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನಿಮ್ಮ ಸಜೆಷನ್ಗಳನ್ನು ನೀವು ಈ ಒಂದು ಪುಟ್ಟ ಪಾಠದ ನಂತರ ಕೊನೆಯಲ್ಲಿ ನೀವು ಕೊಡಬೇಕು ಅಂತ ಹೇಳ್ತಾ ಈ ಪಾಠವನ್ನು ನಾನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು ಮತ್ತು ಶುಭವಾಗಲಿ, ಅಭಿನಂದನೆಗಳು.